Aland ತಾಲೂಕಿನ ಖಜೂರಿ ಗ್ರಾಮದಲ್ಲಿ ಮಹಾತ್ಮ ಬಸವೇಶ್ವರ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಿ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಕ್ಸ್ಫರ್ಡ್ ಟ್ಯಾಲೆಂಟ್ ಎಕ್ಸಿಬಿಷನ್ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ವಿ ರಂಗಸ್ವಾಮಿ ಶೆಟ್ಟಿ ಮತ್ತು ಗಂಗಾಧರ್ ಕುಂಬಾರ್ ವೇದಿಕೆ ಸೇರಿದಂತೆ ವೇದಿಕೆ ಮೇಲೆ ಇರುವ ಗಣ್ಯ ವ್ಯಕ್ತಿಗಳು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ನಲ್ಲಿ ಇವತ್ತು ಯಾವ ರೀತಿ ಇದೀವಿ ಅಂತ ಹೇಳಿದ್ರೆ, ತುಂಬಾ ಸ್ಪರ್ಧಾತ್ಮಕ ಪ್ರಪಂಚ ಇವತ್ತು ಸೃಷ್ಟಿಯಾಗಿ ನಿಂತಿದೆ. ಈ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ನಮ್ಮ ಮಕ್ಕಳ ಅಳಿವು ಉಳಿವು ನಿರ್ಧಾರ ಆಗ್ಬೇಕಾದ್ರೆ ಶಿಕ್ಷಣ ವ್ಯವಸ್ಥೆ ಬಲಗೊಳ್ಳಬೇಕು, ತಂದೆ ತಾಯಿಗಳು ಜಾಗೃತರಾಗಬೇಕು, ವಿದ್ಯಾರ್ಥಿಗಳು ಆಸಕ್ತಿ ವಹಿಸಿ ಓದಿನಲ್ಲಿ ತೊಡಗಿಕೊಳ್ಬೇಕು. ಈ ಶಿಕ್ಷಣ ಎಲ್ಲಿ ಇರ್ತದೋ ಅಲ್ಲಿ ಒಂದು ಸುಭದ್ರವಾದಂತಹ ಬಲವಾದಂತಹ ಸಮಾಜ ನಿರ್ಮಾಣ ಆಗ್ತದೆ. ಎಲ್ಲಿ ಶಿಕ್ಷಣ ವೀಕ್ ಆಗ್ತದೋ, ಎಲ್ಲಿ ಶಿಕ್ಷಣ ವೀಕ್ ಆಗ್ತದೋ ಅಲ್ಲಿ ಒಂದು ಸದೃಢವಾದಂತಹ ಸಮಾಜವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾನು ನನ್ನ ಮಕ್ಕಳು ಮುಂದೆ ಇರೋದ್ರಿಂದ ಅವರನ್ನೇ ಕೇಂದ್ರಿತವಾಗಿ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತೇನೆ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಎಷ್ಟು ಜನರಿಗೆ ಎಂಟನೇ ಮಗ್ಗಿ ಹೇಳ್ತೀರಿ ಕೈ ಎತ್ತಿ. ಎಷ್ಟು ಜನರು ಎಂಟನೇ ಮಗ್ಗಿ ಹೇಳ್ತೀರಿ ಕೈ ಎತ್ತಿ. ವೆರಿ ಗುಡ್, ಬಹಳಷ್ಟು ಜನ ಹೇಳ್ತೀರಿ, ಬಹಳಷ್ಟು ಜನ ಹೇಳ್ತಿದ್ದೀರಿ. ಇಂಗ್ಲಿಷ್ ಮೀಡಿಯಂ ಬೆಲೆ 8 ಪರಿಪೂರ್ಣವಾಗಲಿಕ್ಕೆ ಸಾಧ್ಯ. ಎಂಟನೇ ಮಗ್ಗಿ ಹೇಳ್ತೀರಿ, ಆದ್ರೆ ಅದನ್ನ ಎಲ್ಲಿ ಉಪಯೋಗಿಸಬೇಕು, ಯಾವ ಸಂದರ್ಭದಲ್ಲಿ ಉಪಯೋಗಿಸಬೇಕು, ಅಳವಡಿಸಿಕೊಳ್ಳುವ.
ಈ ಸಂದರ್ಭದಲ್ಲಿ ಸಂಜಯ್ ಪಾಟೀಲ್, ರಾಮಲಿಂಗಪ್ಪ ದನ್ನೂರ್, ಸುರೇಂದ್ರನಾಥ್ ಅಣ್ಣಪ್ಪ ಹಾದಿಮನಿ, ಸಿದ್ಧಾರ್ಥ್ ಸಿ ಅಟ್ಟೂರ್, ನಾಗೇಂದ್ರಪ್ಪ ಗಾಡಿ, ಪಂಡಿತರಾವ್ ಪಾಟೀಲ್, ಸಂತೋಷ್ ಹಡ್ಪದ್ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. Prabhugouda, ONSPOT News, Aland.
Shabdi multi speciality hospital ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.